ನನ್ನ ಊರಲ್ಲೂ ನಾನೇ ಕಿಂಗ್, ನನ್ನ ಗ್ಯಾಂಗಲ್ಲೂ ನಾನೇ ಕಿಂಗ್.
ಸ್ನೇಹಿತರೆ ನಮಸ್ಕಾರ. ನನ್ನ ಜೊತೆ ನಮ್ಮ ತುಮಕೂರಿನ ಗೂಳೂರಿನ ಒಬ್ಬ ಯಂಗ್ ರ್ಯಾಪರ್ ಇದ್ದಾರೆ, ನಿತಿನ್ ಅಂತ. ಅವರು ಚಿಕ್ಕ ವಯಸ್ಸಿಂದ ನಾನು ನೋಡಿದ್ದೇನೆ. ಇವರು ನಾನೇ ಕಿಂಗ್ ಅಂತ ಒಂದು ಕನ್ನಡ ರ್ಯಾಪ್ ಸಾಂಗ್ ಬಿಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಅವ್ರ ಹತ್ರ ಮಾತಾಡೋಣ ಬನ್ನಿ. ನಿತಿನ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಎಲ್ರಿಗೂ. ಚೆನ್ನಾಗಿದ್ದೀನಿ ಸರ್, ನೀವು?
ಹಾಂ, ಚೆನ್ನಾಗಿದ್ದೀನಿ. ಏನು ಓದ್ತಾ ಇದ್ದೀರಾ ನಿತಿನ್ ನೀವು?
ಸರ್ ನಾನು ಡಿಪ್ಲೊಮೊ ಈಗ ಸೆಕೆಂಡ್ ಇಯರ್ ಮಾಡ್ತಾಯಿದ್ದೀನಿ.
ಡಿಪ್ಲೊಮೊ ಸೆಕೆಂಡ್ ಇಯರ್, ಯಾವ ಇದರಲ್ಲಿ?
ಹಾಂ, ಸಿದ್ಧಗಂಗಾ ಪಾಲಿಟೆಕ್ನಿಕ್ ಅಂತ CS ತಾನು ಮಾಡ್ತಾಯಿದ್ದೀನಿ.
ಓಕೆ, ನೀವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀರಾ. ಒಂದು ಕನ್ನಡ ರ್ಯಾಪ್ ಸಾಂಗ್ ಬಿಟ್ಟಿದ್ದೀರಾ, ಅದ್ರ ಬಗ್ಗೆ ಹೇಳಿ, ನಾನೇ ಕಿಂಗ್ ಅಂತ.
ಸೊ ಸಾಂಗ್ ಬಂದ್ಬಿಟ್ಟು ನಾನೇ ಕಿಂಗ್ ಅಂತ, ಚಾನಲ್ ನೇಮ್ ಬಂದ್ಬಿಟ್ಟು MC_NGR ಅಂತ. ರಿಲೀಸ್ ಮಾಡಿ ಅರೌಂಡ್ 2 ವೀಕ್ಸ್ ಆಯಿತು ಅನಿಸುತ್ತೆ.
ಹಾಂ
ಸಾಂಗ್ ಎಲ್ಲ ಬರ್ದಿದ್ದು ನಾನೇ, ಆ್ಯಂಡ್ ಆಡಿಯೋ ಎಲ್ಲ ಮನೇಲೇ ಮಾಡಿದ್ದು.
ಹಾಂ, ನೀವೇ ಬರ್ತಿದ್ದು.
ಆ್ಯಂಡ್ ಶೂಟ್ ಮಾಡೋದಕ್ಕೆ ನನ್ನ ಫ್ರೆಂಡ್ ಆಕಾಶ್ ಅಂತ ಒಬ್ಬ ಹೆಲ್ಪ್ ಮಾಡ್ದ.
ಓಕೆ ಓಕೆ.
ಆ್ಯಂಡ್ ಎಡಿಟಿಂಗ್ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ನಾನೇ ಮಾಡಿದ್ದು.
ಹಾಂ,
ಆಡಿಯೋ ಎಡಿಟ್ ಆಗಲಿ ವೀಡಿಯೋ ಎಡಿಟ್ ಆಗಲಿ ಕಂಪ್ಲೀಟ್ ನಾನೇ ಮಾಡಿದ್ದು.
ಮ್ಯೂಸಿಕ್ಕು?
ಮ್ಯೂಸಿಕ್ಕು ಎಲ್ಲ ಬ್ಯಾಂಡ್ ಲ್ಯಾಬ್ ಅಂತ ಒಂದು ಆ್ಯಪ್ ಇದೆ. ಸೊ ಆ್ಯಪಲ್ಲಿ ನಾನು ಮ್ಯೂಸಿಕ್ನ ಪ್ರಿಪೇರ್ ಮಾಡಿಬಿಟ್ಟು ಆ ಮ್ಯೂಸಿಕ್ ತಕ್ಕನಾಗಿ ಲಿರಿಕ್ಸ್ನ ಬರೆದು ಸೊ ಆಡಿದ್ದೀನಿ.
ಹಾಂ,
ಸೊ ಚೆನ್ನಾಗಿ ಬಂದಿದೆ.
ಏನಕ್ಕೆ ಮಾಡಬೇಕು ಅನ್ನಿಸ್ತು ಈ ವಾರ್ಡ್ನ ನೀವು?
ಸೊ ಮುಂಚೆಯಿಂದನೂ ನಾನು ಸಾಂಗ್ಸ್ನ ಬರೀತಿದ್ದೆ. ಆ್ಯಂಡ್ ಸುಮ್ಮನೆ ಫ್ರೆಂಡ್ಸ್ಗೆ ಅಲ್ಲಿ ಇಲ್ಲಿ ಒಂದು 2-3 ಸಾಲನ್ನ ಬರ್ದು ಹೇಳ್ತಿದ್ದೆ.
ಹಾಂ
ಫ್ರೆಂಡ್ಸ್ ಎಲ್ಲ ನೋಡು ಮಾಡು ಚೆನ್ನಾಗಿರುತ್ತೆ, ಈಗ ಚೆನ್ನಾಗಿ ನಡೀತಿದೆ, ಟ್ರೆಂಡಲ್ಲಿದೆ ಅಂತ ಹೇಳಿದ್ರು. ಸೊ ಅದರಿಂದ ಮನೆಯಲ್ಲಿ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಹಾಂ,
ಸೊ ಸ್ಟಾರ್ಟ್ ಮಾಡಿದೆ ಮಾಡೋದಕ್ಕೆ.
ಓಕೆ. ಯಾರಾದ್ರು ಬೇರೆ ರ್ಯಾಪರ್ಗಳು ಇನ್ಫ್ಲೂಯೆನ್ಸ್ ಇದೆಯಾ ನಿಮ್ಮ ಮೇಲೆ?
ಒಂದಿಬ್ಬರು ಮೂವರು ಇದ್ದಾರೆ. ಜಾಯ್ ಬ್ರೋ ಅಂತ ಒಬ್ರು ಇದ್ದಾರೆ.
ಹಾಂ
ಆ್ಯಂಡ್ ಒಬ್ಬರು ನಮ್ಮ ಚಿರು, ನಾನ್ ಚಿರು ಅಂತ ಒಬ್ಬ ಇದ್ದಾರೆ, ನಮ್ಮ ಅಣ್ಣನೇ.
ಹಾಂ
ಅವರ ಸ್ಟುಡಿಯೋದಲ್ಲಿ ಒಂದು ರೆಕಾರ್ಡ್ ಮಾಡಿದ್ದೀನಿ.
ಹಾಂ,
ಸ್ವಲ್ಪ ದಿನದಲ್ಲಿ ಬರುತ್ತೆ ಸಾಂಗ್ ಅದನ್ನು.
ಓಕೆ. ನಿಮ್ಮ ಕೆಲಸಕ್ಕೆ ನಿಮ್ಮ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡ್ತಿದೆ, ನಿಮ್ಮ ತಂದೆ ತಾಯಿ ಎಲ್ಲ?
ಖಂಡಿತ ಅವ್ರದ್ದೇ 100% ಎಫರ್ಟ್ ಇದೆ, ಅವರೇ ಸಪೋರ್ಟ್ ಮಾಡ್ತಿರೋದು.
ಸೊ ಫ್ರೆಂಡ್ಸ್ಗಳೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಞೂ, ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಕಾಲೇಜ್ ಫ್ರೆಂಡ್ಸ್ ಆಗಲಿ ಆ್ಯಂಡ್ ಓಲ್ಡ್ ಹಳೇ ಸ್ಕೂಲ್ ಫ್ರೆಂಡ್ಸ್ಗಳು ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ.
ಸೊ ಕಾಲೇಜಲ್ಲೆಲ್ಲ ರ್ಯಾಪರ್ ಅಂತ ಗುರುತಿಸ್ಕೊಂಡಿದ್ದೀರಾ ನೀವು?
ಹಾಂ ಸರ್, ಖಂಡಿತ ಆಲ್ರೆಡಿ
ಅಲ್ಲಿರೋ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೆಲ್ಲ ಅವಕಾಶ ಸಿಗ್ತಾ ಇದೆಯಾ?
ಹಾಂ ಸಿಗ್ತಿದೆ. ಆ್ಯಂಡ್ ಸ್ಟೇಜ್ ಪರ್ಫಾರ್ಮ್ಸು ಮಾಡ್ತಾಯಿದ್ದೀನಿ. ಆ್ಯಂಡ್ ಬೇರೆ ಕಡೆ ಹುಡುಕ್ತಾ ಇದ್ದೀನಿ, ಯಾರಾದರೂ ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ.
ಯಾವ್ಯಾವ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿದ್ದೀರಾ?
ಈಗ ಸದ್ಯಕ್ಕೆ ಯೂಟ್ಯೂಬ್ನಲ್ಲಿ ಇದ್ದೀನಿ, ಸ್ಪಾಟಿಫೈಯರಲ್ಲಿ ಇನ್ನು ಅಪ್ಕಮಿಂಗ್ ಸಾಂಗಲ್ಲಿ ಸ್ಪಾಟಿಫೈಯಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ.
ಹಾಂ, ಓಕೆ
ಆ್ಯಂಡ್ ಇನ್ಸ್ಟಾದಲ್ಲಿದ್ದೀನಿ, ಫೇಸ್ಬುಕ್ನಲ್ಲಿ ಇದ್ದೀನಿ, ಬಟ್ ಅದರಲ್ಲೇನು ಅಷ್ಟಾಗಿ ರಿಲೀಸ್ ಏನೋ ಸಾಂಗ್ಸ್ ಎಲ್ಲ ಏನು ಬಿಡ್ತಾ ಇಲ್ಲ.
ಓಕೆ. ಸೊ ನೀವು ಈಗ ಒಳ್ಳೆ ಹಾಡೆಲ್ಲ ಬರೆದು ನೀವು ಚೆನ್ನಾಗಿ ಹಾಡು ಹೇಳ್ತೀರಾ, ಗಾಯಕರು ಕೂಡ ಹೌದು.
ಹೌದು ಸರ್.
ಗಣಪತಿ, ಗೂಳೂರು ಗಣಪತಿ ಇಟ್ಟಾಗೆಲ್ಲ ಹಾಡು ಹೇಳೋದು ನಾನು ನೋಡಿದ್ದೀನಿ.
ಹಾಂ ಸರ್,
ಈಗ ಒಂದು ಹಾಡು ಹೇಳ್ಬೋದಾ?
ಖಂಡಿತ ಹೇಳ್ತೀನಿ. ಅಂದರೆ ನಾನೇ ಕಿಂಗ್ ಅನ್ನೋ ಸಾಂಗೇ ಹೇಳ.
ಹೇಳಿ.
ನನ್ನ ಊರಲ್ಲೂ ನಾನೇ ಕಿಂಗ್, ನನ್ನ ಗ್ಯಾಂಗಲ್ಲೂ ನಾನೇ ಕಿಂಗ್. ಹೌದು, ನಾನೊಬ್ಬ ಕಿಂಗು, ಬೇಕಾಗಿಲ್ಲ ನನಗೆ ಕ್ವೀನು. ನನ್ನ ಸಾಧನೆ ಕಡೆ ಸರ್ಚಿಂಗು ಬೇರೆ ಯಾರು ಕೇಳಿಸ್ಕೊಂಡ್ರು ಬರೀ ನಥಿಂಗ್ ನಥಿಂಗ್. ಡೇ ಒನ್ನಿಂದ ಬರೆಯೋದೆಲ್ಲ ನನಗೆ ಅನಿಸಿದ್ದೆ, ಬೇರೆ ಯಾರು ಕೇಳಿಸ್ಕೊಂಡ್ರು ಅವ್ರಿಗೆ ಅನ್ವಯಿಸುತ್ತೆ. ಸೀನಲ್ಲಿ ಎಂಟ್ರಿ ಕೊಟ್ಟೊಂದು ವರ್ಷ ಆಗಿದೆ ಅನಿಸುತ್ತೆ. ನಾನು ಹಳೆ ಟ್ರ್ಯಾಕ್ಸ್ಗಳನ್ನ ಕೇಳಿಸ್ಕೊಂಡ್ರೆ ಚೇಂಜಸ್ ಅನಿಸುತ್ತೆ. ಹೌದು, ಯಾಕಂತ ಅನಿಸುತ್ತೆ, ಈ ಬಾಯ್ಸ್ ಎಲ್ಲ ಸುಮ್ಮನಿದ್ದಾರೆ ಅನಿಸುತ್ತೆ. ಮನೇಲಿ ಎಷ್ಟೇ ಕಷ್ಟ ಇದ್ರೂ ಬರೀ ಫೇಕ್ ಸ್ಮೈಲ್ ಯಾಕಂತ ಅನಿಸುತ್ತೆ.
Okay, thank you Nitin.
Thank you sir.
ಈಗ ನೀವು ಮುಂದೆ ಏನು ಕನ್ಸಿಟ್ಕೊಂಡಿದ್ದೀರಾ? ಈಗಿನ ಸೆಕೆಂಡ್ ಇಯರ್ ಡಿಪ್ಲೊಮಾ ಓದ್ತಾ ಇದ್ದೀರಾ?
ನಂದು ಹೈಯರ್ ಸ್ಟಡೀಸ್ ಎಲ್ಲ ಮುಗಿಸ್ಬಿಡ್ಬೇಕು, ಅಂದರೆ ಲೈಕ್ ಇಂಜಿನಿಯರ್ ಮಾಡಬೇಕು ಅಂತ ಇದ್ದೀನಿ.
ಓಕೆ,
ಅಂದರೆ ಅದ್ರ ನನಗೆ ಜಾಸ್ತಿ ಕ್ರೇಜ್ ಇರೋದೇ ಈ ರ್ಯಾಪ್ ಮೇಲೆ. ಸೊ ಅದ್ರ ಮೇಲೆ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ.
ಸೊ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಫ್ಯೂಚರಲ್ಲಿ ದೊಡ್ಡ ರ್ಯಾಪರ್ ಆಗ್ಬೇಕಂತ ಅಂದ್ಕೊಂಡಿದ್ದೀರಾ?
ಹಾಂ, ಹೌದು.
ಆಯಿತು ನಿತಿನ್ ಅವರೇ, ನಿಮ್ಮ ಎಲ್ಲ ಕನಸು ನನಸಾಗಲಿ.
Thank you sir.
All the best.
ಹಾಂ ಸರ್,
ನಿಮ್ಮ ಅನುಭವ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ ಸರ್.